Hello, good morning to all of you. ಶುಭೋದಯ. ನನ್ನ ಹೆಸರು professor and doctor Parampalli Surendra Upadhya. ಈಗ ನಿಮಗೆ 30 ನವೆಂಬರ್ ಇದೇ 2 ದಿವಸ ನಂತರ ಚಂದ್ರಗ್ರಹಣ ಆಗಲಿಕ್ಕಿದೆ. ಭಾರತಕ್ಕೆ ಅದು ಲಗಾವ್ ಆಗದೇ ಇದ್ದರೂ ಕೂಡ ಅದರ ಎಫೆಕ್ಟ್ ಇರ್ತದೆ ಅಂತ. ನೀವೇನು ಮಾಡಬೇಕಂದ್ರೆ ನವೆಂಬರ್ 30ನೇ ತಾರೀಕು ಬೆಳಿಗ್ಗೆ ಸೂರ್ಯೋದಯ ಹೊತ್ತಿಗೆ 6:29 24 ನಿಮಿಷಕ್ಕೆ 23 ನಿಮಿಷದವರೆಗೆ ತೆಗಿಬೋದು. ಏನಕ್ಕೆ ಸೋಮವಾರ ಬರ್ತದೆ ಪೂರ್ಣಿಮಾಸ್ಯ ಅಮಾವಾಸ್ಯ ತಿಥಿ. ಚಂದ್ರ ವೃಷಭದಲ್ಲಿರ್ತಾನೆ ರಾಹು ಜೊತೆಯಲ್ಲಿ. ಆಮೇಲೆ ಸೂರ್ಯ ವೃಶ್ಚಿಕದಲ್ಲಿ ಬುಧ ಮತ್ತು ಕೇತುವಿನ ಮಧ್ಯೆ ಇರ್ತಾನೆ. ಅಂದರೆ ಸೂರ್ಯಗ್ರಹಣಸ್ಥನಾದ. ಲಗ್ನ 14 ಡಿಗ್ರಿ 9 ನಿಮಿಷ ಯುವಾವಸ್ಥೆ, ಸೂರ್ಯ 14 ಡಿಗ್ರಿ 9 ನಿಮಿಷ ಯುವಾವಸ್ಥೆ. ಲಗ್ನ ಮತ್ತು ಸೂರ್ಯ ಒಂದೇ ಡಿಗ್ರಿಯಲ್ಲಿದ್ದಾರೆ. ಚಂದ್ರ 10 ಡಿಗ್ರಿ 14 ನಿಮಿಷ ವೃಷಭದಲ್ಲಿ, ರಾಹು 26 ಡಿಗ್ರಿ 25 ಮಿನಿಟ್ ಮೃಗಶಿರ 1ನೇ ನಕ್ಷತ್ರದಲ್ಲಿ. ಹಾಗೆ ಕೇತು ಕೂಡ ಅದೇ ರೀತಿಯಲ್ಲಿ. ಬುಧ 3 ಡಿಗ್ರಿ 6 ನಿಮಿಷ, ಮಂಗಲ್ 22 ಡಿಗ್ರಿ 44 ನಿಮಿಷ ಮೀನದಲ್ಲಿ, ಆತ್ಮಕಾರಕ ಮಂಗಲ್. ಶುಕ್ರ 16 ಡಿಗ್ರಿ 23 ನಿಮಿಷ ತುಲಾದಲ್ಲಿ ಯುವಾವಸ್ಥೆಯಲ್ಲಿದ್ದಾನೆ. ಶನಿ 4 ಡಿಗ್ರಿ 11 ನಿಮಿಷ ಮಕರದಲ್ಲಿ, ಗುರು 1 ಡಿಗ್ರಿ 50 ನಿಮಿಷ ಮಕರದಲ್ಲಿ. ಆಯಿತಾ? ಸೊ ಈಗ ನಿಮಗೆ ಚಿತ್ರಪಟ ಕಣ್ಣು ಮುಂದೆ ಇದೆ. ಯಾವುದು ಕುಂಡಲಿ ನಿಮಗೆ ಕಣ್ಣು ಮುಂದೆ ಇದೆ ಅಂತ ತಿಳ್ಕೊಳ್ತೇನೆ. ಆದರೂ ಕೂಡ ನೋಡ್ಕೊಳ್ಳಿ ಸ್ವಲ್ಪ ಮಟ್ಟಿಗೆ, ಆಯಿತಾ? ಸೊ ಇದು ನವಾಂಶ ಮತ್ತು ಇದು ರಾಶಿ, ಆಯಿತಾ? ನೋಡ್ಕೊಳ್ಳಿ. ನಿಮಗೆ ಯೋಗ ಕರ್ಣ ಬೇಕಿದ್ದರೆ ಯೋಗ ಶಿವಯೋಗ, ಬುಧ ಅಧಿಪತಿ, ಭಾವಕರಣ, ರೋಹಿಣಿ ನಕ್ಷತ್ರದವರಿಗೆ ಗ್ರಹಣವ ಹಿಡೀತದೆ. ಓಕೆ, ಸೊ ಈಗ ನಾವು ಯಾರ್ಯಾರಿಗೆ ಗ್ರಹಣ ಹಿಡಿಬಹುದು ಅಂತ ತಿಳ್ಕೊಂಡ್ರೆ ಆಚೆ ಈಚೆ ರಾಶಿಯವರಿಗೂ, ಆಮೇಲೆ ವೃಷಭ ರಾಶಿ ಪೃಥ್ವಿ ತತ್ವದಾದ್ದರಿಂದ ಎಲ್ಲ ಪೃಥ್ವಿ ತತ್ವ ಅಂದರೆ ಕನ್ಯಾ ಮತ್ತು ಮಕರದವರಿಗೂ ಇದು ಅನ್ವಯ ಆಗ್ತದೆ. ಹಿಂದೆ ಮುಂದೆ ಮಿಥುನ ಮತ್ತು ಮೇಷದವರಿಗೆ, ಈ ಕಡೆ ತುಲಾ ಮತ್ತು ಧನುರವರಿಗೆ ಗ್ರಹಣ ಹಿಡಿತದೆ ಅಂತ. ಈಗ ಮೇಷದವರಿಗೆ ಯಾವ ರೀತಿಯ ಎಫೆಕ್ಟ್ ಇರ್ತದೆ ಅಂತ, ಇದು ಸುಮಾರು 6 ತಿಂಗಳವರೆಗೆ ಇರ್ತದೆ. ಸೂರ್ಯಗ್ರಹಣ ಚಂದ್ರಗ್ರಹಣ ಎಲ್ಲ 6 ತಿಂಗಳವರೆಗೆ.
ಇವರು ಮೇಷದವರಿಗೆ ಏನಾಗ್ತದಂದರೆ ಬಲ ಎರಡನೇ ಮನೆಯಲ್ಲಿ ಗ್ರಹಣ ಹಿಡಿಯೋದ್ರಿಂದ ಎರಡನೇ ಮನೆ ರೈಟ್ I, ಬಲ ಕಣ್ಣಿಗೆ ತೊಂದರೆ ಆದೀತು. ಬರಿಗಣ್ಣಲ್ಲಂತೂ ಗ್ರಹಣವನ್ನು ನೋಡಲೇಬಾರ್ದು. ಆದರೆ ಇದು ಚಂದ್ರಗ್ರಹಣ, ಚಂದ್ರಗ್ರಹಣ ಅಂತ ಒಂದು ಇದೇ ಇರೋದಿಲ್ಲ, ತೀವ್ರತೆ ಇರೋದಿಲ್ಲ ಅಂತ ಇಟ್ಕೊಳ್ಳಿ. ರಾತ್ರಿ ಹೊತ್ತು ಆಗುವುದರಿಂದ ಏನು ತೊಂದರೆ ಇಲ್ಲ. ಸೂರ್ಯಗ್ರಹಣ ಆಗಿದ್ದರೆ ಕಣ್ಣಲ್ಲಿ ನೋಡಬಾರ್ದು, ಬರೀ ಕಣ್ಣಲ್ಲಿ. ಇವರು ಏನಾಗ್ತದೆ ಅಂದರೆ ಅದು ಮಾತಿನ ಮನೆ ಆದ್ದರಿಂದ ಮಾತಿನಲ್ಲಿ ಸ್ವಲ್ಪ ಧ್ಯಾನ ಇಡಬೇಕು. ಯಾತಕ್ಕಂದರೆ ರಾಹು ಇದ್ದಾನೆ, ಮೋಸ, ವಂಚನೆ, ದಗ, ಸುಳ್ಳು ಹೇಳುವುದು ಇದೆಲ್ಲ ಅವರಿಗೆ ರೂಢಿಯಾಗಿರ್ತದೆ. ಮಂಡೆ ಹಾಳಾಗ್ಬೋದು. ಯಾಕಂದರೆ ಅದು ಮುಖದ ಮನೆ ಆಗಿದ್ದರೂ ಕೂಡ ನಾರ್ಮಲಿ ಮನೋಕಾರಕ ಚಂದ್ರನಿಗೆ ಗ್ರಹಣ ಸ್ಥಾನ ಆಗಿರ್ತಾನೆ. ಆದ್ದರಿಂದ ಚಂದ್ರನಿಗೆ ಗ್ರಹಣ ಹಿಡಿದ್ರಿಂದ ಸೊ ಬಿ ಕೇರ್ಫುಲ್, ಆಯಿತಾ. ಎಮೋಷನಲ್ ಭಾಗ 100ಕ್ಕೆ 80% ಇರ್ತದೆ. They are all emotional people ಅಂತ ಹೇಳ್ಬೋದು. ಆಮೇಲೆ ನಿಮ್ಮ ಮಕ್ಕಳಿಗೆ ತಾಯಿಯೊಡನೆ ಆವತ್ತೇ ಜಗಳವಾಗಲಿಕ್ಕಿದೆ. ಯಾಕಂದರೆ ಅದು ನಾಲ್ಕನೇ ಮನೆಯಲ್ಲಿ ಚಂದ್ರ ಬರ್ತಾನೆ ಮಕ್ಕಳಿಗೆ. ನಾಲ್ಕನೇ ಮನೆ ಕರ್ಕ ರಾಶಿ ಅಲ್ವಾ, ಮೇಷದ ನಾಲ್ಕನೇ ಮನೆ. ನಾಲ್ಕನೇ ಮನೆಗೆ ಏನಾಗ್ತದೆ, ಮಕ್ಕಳು ಐದನೇ ಮನೆ, ಸಾರಿ ಸಿಂಹರಾಶಿ, ಐದನೇ ಮನೆಗೆ ಅದು ದಶಮ ಸ್ಥಾನಕ್ಕೆ ಬೀಳ್ತದೆ, ಆಯಿತಾ. ದಶಮ ಸ್ಥಾನ ಚಂದ್ರ ರಾಹು ಅಂದರೆ ತಾಯಿ ಚಂದ್ರ, ಸೊ ಆದ್ದರಿಂದ ಆ ರೀತಿ. ನಿಮ್ಮ ಸ್ಪೌಸಿಗೆ ದೇಹದಲ್ಲಿ ಸೌಖ್ಯವಿಲ್ಲದೆ ಡಾಕ್ಟರಿನ ಸಹಾಯ ಬೇಕಾದೀತು, ಇಲ್ಲ ಆಸ್ಪತ್ರೆ ಸೇರ್ಬೋದು. ಯಾಕಂದರೆ ಸ್ಪೌಸ್ ಯಾವುದು, ಮೇಷಕ್ಕೆ ಸ್ಪೌಸ್ ತುಲಾರಾಶಿ ಬರ್ತದೆ. ತುಲಾರಾಶಿಗೆ ಆರನೇ ಎಂಟನೇ ಮನೆ ಆಗ್ತದೆ. ಹರ್ಡಲ್ಸ್, ಅನಗತ್ಯ ಹರ್ಡಲ್ಸ್, ಅಡೆತಡೆಗಳು ಬರ್ತದೆ. ಎಂಟನೇ ಮನೆ is for secret house, ರಂಧ್ರದ ಮನೆ, ಇನ್ಸೂರೆನ್ಸಿನ ಮನೆ, ಗ್ರ್ಯಾಚ್ಯುಟಿ ಮನೆ, ಆಯಿತಾ. ಅದು ನಿಮಗೆ ಜ್ಞಾನದ ಮನೆ ಕೂಡ. ಯಾಕಂದರೆ ಅಲ್ಲಿ ವೃಶ್ಚಿಕ ರಾಶಿ ಕಾಲಪುರುಷನ ಅಷ್ಟಮ ಸ್ಥಾನ. ಈ ಸನ್ಯಾಸತ್ವ ಇಂಥದ್ದೆಲ್ಲ ತಗೊಳ್ಬೇಕಾದ್ರೆ ಇಲ್ಲಿ, ಯಾಕಂದರೆ ಕೇತುವಿನ ಮನೆಯಲ್ಲೇ ಇದ್ದಾನೆ. ಕೇತು ಕೀಟ ರಾಶಿಯಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ತೊಂದರೆ, ಆಯಿತಾ. ಬುಧ ಕೇತು ಅಂದರೆ ಜ್ಯೋತಿಷ್ಯದ ಜ್ಞಾನ ಬರಲಿಕ್ಕೆ ಸಾಧ್ಯತೆ ಉಂಟು, ಇಲ್ಲ ಜ್ಯೋತಿಷ್ಯಗಾರರ ಹತ್ರ ಹೋಗ್ತಾರೆ ಇವರು. ಆಮೇಲೆ ನಿಮ್ಮ ತಾಯಿಗೆ ಪರದೇಶದಿಂದ ಇದು ಸಾರಿ ಆಯಿತಾ. ನಿಮ್ಮ ಅಣ್ಣನಿಗೂ ಸುಖದಲ್ಲಿ ತೊಂದರೆಗಳು ಇರಬಹುದು. ಯಾಕಂದರೆ 11ನೇ ಮನೆ, 11ನೇ ಮನೆ ಯಾವ್ದು ಬರ್ತದೆ, ಕುಂಭರಾಶಿ ಬರ್ತದಲ್ಲ. ಸೊ ಕುಂಭರಾಶಿಗೆ ವೃಷಭ ರಾಶಿ ನಾಲ್ಕನೇ ಮನೆ ಆಗ್ತದೆ. ಆದರೆ ನಾಲ್ಕನೇ ಮನೆ ಅಂದರೆ ತಾಯಿ ಜೊತೆಗೆ ತೂತು ಮೈಮೈ ಆಗ್ಬೋದು, ಸೌಖ್ಯ, ಆಕ್ಸಿಡೆಂಟ್ ವಾಹನ ಆಕ್ಸಿಡೆಂಟ್ ಆಗ್ಬೋದು, ಸುಖವಿಲ್ಲದೆ ಇರ್ಬೋದು. ಹೀಗೆ ನಿಮ್ಮ ತಂದೆ ಕೂಡ ಒಂಬತ್ತನೇ ಮನೆ ಆಗ್ತದೆ. ಅಂದರೆ ನಿಮಗೆ ಮೇಷಕ್ಕೆ ಧನುರ್ರಾಶಿ, ಧನುರ್ರಾಶಿಗೆ ಅದು ಆರನೇ ಮನೆ ಆಗ್ತದೆ. ಆರನೇ ಮನೆ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಯಾಕಂದರೆ ಅಲ್ವಾ, ತಂದೆ ಅಂದರೆ ಒಂಬತ್ತನೇ ಮನೆ ತಾನೇ ಮೇಷಕ್ಕೆ. ಹೌದು, ತಂದೆಗೆ ಒಂಬತ್ತನೇ ಮನೆ ಅಂದರೆ ಒಂಬತ್ತನೇ ಮನೆಗೆ ಇದು ಆರನೇ ಮನೆ ವೃಷಭ ರಾಶಿ. ಸೊ ತಂದೆಯವರಿಗೆ ಆರೋಗ್ಯದಲ್ಲಿ ಏರುಪೇರು. ರಾಹು ಆರನೇ ಮನೆ ಒಳ್ಳೆಯದೇ, ಆದರೆ ಚಂದ್ರ ಇರುವುದರಿಂದ ಸ್ವಲ್ಪ ರಗಳೆ ಆಗ್ಬೋದು, ಆಯಿತಾ. ತಂದೆಯ ತಾಯಿಗೆ ಅಂದರೆ ಯಾವಾಗ ಅದು ಕಮ್ಯುನಿಕೇಷನ್. ತಂದೆ ತಾಯಿ ಅಂದರೆ ಮೀನರಾಶಿ ಬರ್ತದೆ. ಮೀನರಾಶಿಗೆ ಇದು ಮೂರನೇ ಮನೆ, ವೃಷಭ ರಾಶಿ ಮೂರನೇ ಮನೆ ಆಗ್ತದೆ. ತಂದೆಯ ತಾಯಿಯ ಸಿಬ್ಲಿಂಗ್ಸ್ ಅಂದರೆ ಅವರ ತಂಗಿಯರು ಯಾರ ಇದ್ದರೆ ಅವರಿಗೆ ತಲೆ ಕೆಡಬಹುದು, ಸೋಂಕು, ಪುರ್ಕಿ, ಲೂಸು ಅಂತೇಳಿ ಹೇಳ್ಬೋದು. ಕಮ್ಯುನಿಕೇಷನಲ್ಲಿ ತೊಂದರೆ ಅಂತ. ಇನ್ನು ವೃಷಭ ರಾಶಿಯವರಿಗೆ ಯಾವ ರೀತಿಯ ಫಲನ ನೋಡೋಣ. ವೃಷಭ ರಾಶಿಯವರಿದ್ದು ನಾಲಿಗೆಯಲ್ಲಿ ಕಂಟ್ರೋಲ್ ಇಡಬೇಕು. ನಿಮ್ಮ ಮಂಡೆ ಹತ್ತ ಆಳೆಂದು ಊರ ಜನರೆಲ್ಲ ಹೇಳ್ತಾರೆ, ಜಾಗ್ರತೆ ಇರಲಿ. ನೀವು ಬಗ್ಗಿ ಹೋದಲ್ಲಿ ಒಳಿತು. ನಿಮಗೆ ನಾನು ಉಪದೇಶ ಹೇಳ್ತೇನೆ. ಯಾರು ವೃಷಭ ರಾಶಿಯವರಿಗೆ ರೋಹಿಣಿ ನಕ್ಷತ್ರ, ಕೃತಿಕಾ 2, 3, 4 ಪಾದಗಳು, ಮೃಗಶಿರ 1, 2, ರೋಹಿಣಿ 4 ಪಾದಗಳು. ಅಂದರೆ ಚಂದ್ರ ಉಚ್ಚ ಇಲ್ಲಿ ನಿಮಗೆ ಒಂದು ಕನ್ಸೆಷನ್ ಇದೆ. ಚಂದ್ರ ಉಚ್ಚ ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಆ ಎಮೋಷನಲ್ ಕಂಟ್ರೋಲಲ್ಲಿ ಇರ್ತದೆ ಅಂತ. ಚಂದ್ರ ಆ ರೀತಿ ಅಡ್ಡಾದಿಡ್ಡ ನಡಿಲಿಕ್ಕೆ ಬಿಡುವುದಿಲ್ಲ. ಪಾರ್ವತಿ ದೇವಿ, ಓಕೆ, ಪಾರ್ವತಿ ದೇವಿಯ ಕೃಪೆ ಇದೆ. ಅದರಲ್ಲಿಯೂ ನೀವು ಶಿವಲಿಂಗಕ್ಕೆ ಹಾಲು ನೀರು ಹಾಕ್ತಾ ಇದ್ದಲ್ಲಿ, ನಾನು ನೋಡಿ 20 ವರ್ಷದಿಂದ ಹಾಕ್ತಾ ಇದ್ದೀನಿ, ಆದ್ದರಿಂದ ನಮಗೆ ಅದು ಎಫೆಕ್ಟ್ ಮಾಡುವುದಿಲ್ಲ, ಆಯಿತಾ. ಸೊ ಅಲ್ಲಿ ಏನಾದರೂ ಸ್ಲಿಪ್ಪರಿ ಆಗತ್ತೆ ಅನ್ನುವಾಗ ಸಡನ್ನಾಗಿ ಕಾಷನ್ ಕೊಟ್ಬಿಡ್ತಾನೆ, ಮನಸ್ಸಿಗೆ ಬಂದ್ಬಿಡುತ್ತದು, ಅದೇನೋ ಗೊತ್ತಿಲ್ಲ. ಆಮೇಲೆ ಕೊನೆಗೆ ಕೆಲವು ಬಾರಿ ವೀಡಿಯೋವನ್ನು ಎಡಿಟ್ ಮಾಡೋದು ಉಂಟು ನಾನು, ಆಯಿತಾ. ಇರಲಿ, ಅದು ಎಡಿಟ್ ಮಾಡೋದು ಭಾಳ ರೇರ್. ಕೋವಿಡ್-19 ಸಮಯದಲ್ಲಿ ಇದೇನಪ್ಪ ಇದು ಅದೇನಂತ ಕೇಳಿದರೆ, ಇದಕ್ಕೂ ಒಂದು ಗಿಫ್ಟ್ ಅಂತ ತಪ್ಪಾಗ್ಬೋದು. ನೀವು ಬಾಯಿ ಮುಚ್ಚಿಕೊಳ್ಳಿತಲ್ಲಿ ನಿಮ್ಮ ವೀಡಿಯೋಗೆ ಲೈಕ್ ಜಾಸ್ತಿ ಬರ್ಬೋದು, ಆಯಿತಾ. ಹೌದಾ, ಹಾಗಾದರೆ ನನ್ನ ಬಾಯನ್ನು ಖಂಡಿತ ಮುಚ್ಚಿಕೊಳ್ತೇನೆ, ಹಾಗಿದ್ದಲ್ಲಿ ನಾನು ವೀಡಿಯೋವನ್ನು ಮಾಡುವುದು ಹೇಗಪ್ಪ ಬಾಯಿ ಮುಚ್ಕೊಂಡ್ರೆ ಅಂತ. ಯಾತಕ್ಕಂದರೆ ರಾಹು ಚಂದ್ರ ನಾನು ನೋಡಿದ ಹಲವಾರು ಜನರದ್ದು ಜಾತಕ ನೋಡಿದ್ದೇನೆ. ರಾಹು ಚಂದ್ರ ಕೆಲವರು ಒಪ್ಪುವುದಿಲ್ಲ, ಆದರೆ ಅವರ ಒಂದು ಮಾತಿನ ಗತಿಯಲ್ಲೇ ಗೊತ್ತಾಗ್ತದೆ ಇವರು ಸ್ವಲ್ಪ ಸೋಂಕು ಪ್ರಾಣಿ ಅಂತ, ಆಯಿತಾ. ಸಾಮಾನ್ಯವಾಗಿ ಹೆಂಡತಿಯಾದವಳು ಗಂಡನನ್ನು ಮೀರಿಯೇ ನಡೀತಾಳೆ, ಆದರೆ ರಾಹು ಚಂದ್ರ ಇದ್ದರೆ ಇನ್ನಷ್ಟು ಜಾಸ್ತಿ. ಇನ್ನು ನಿಮಗೆ ಕಫ, ಶೀತ, ನೆಗಡಿ, ಶ್ವಾಸಕೋಶ ತೊಂದರೆಗಳು ಬರಲಿಕ್ಕೆ ಸಾಕು. ಇದೇನೋ ಕರೆಕ್ಟ್. ಈಗಲೇ ನಾನು ಬರದೇ ಸೀನ್ತಾ ಇದ್ದೇನೆ ನೋಡಿ, ಇನ್ನೂ ಗ್ರಹಣ ಬಂದಿಲ್ಲ, ಚಳಿಯೂ ಬರ್ತಾ ಇದೆ. ಯಾಕಂದರೆ ಮೊನ್ನೆ ಮಳೆಯಿಂದಾಗಿ ಚಳಿಯೂ ಬಂತು, ಆದರೆ ದೇಹ ಕೋಲ್ಡ್ ಅಂತಾರಲ್ಲ ಹಾಗೆ ಬೆಳಗ್ಗೆ ಬೆಳಗ್ಗೆ ಸೀನುವುದು ಅದು ಕೆಲವರಿಗೆ ರೋಗವಾಗಿಯೇ ಇರ್ತದೆ. ಪ್ರತಿ ದಿವಸ ಸೀನದೇ ಇದ್ದರೆ ಆಗೋದಿಲ್ಲ. ಒಂದು 20-25 ಸೀನುಗಳು ಮಾಡ್ತಾರೆ ನಮ್ಮ ಎದುರುಗಡೆ ಮನೆ ಮಾರ್ವಾಡಿ ಹೆಂಗಸು, ನಮ್ಮ ಪಕ್ಕದ ಮನೆ ಹುಡುಗಿ ಕೂಡ ಹಾಗೆ, ಆಯಿತಾ. ಅದಕ್ಕಾಗಿ ಏನು ಮಾಡಿದೆ, ಅಶ್ವಗಂಧ, ಕಟ್ಟಿಗೆ ರೋಣಿ, ಜ್ಯೇಷ್ಠ ಮಧು, ಹಿಪ್ಲಿ, ಒಣಶುಂಠಿ, ಕಾಳುಮೆಣಸು ಇತ್ಯಾದಿ 13 ವಿಧಗಳಿಂದ ತಯಾರಿಸಿದ ಕೈ ಕಷಾಯ ಪೌಡ್ರನ್ನು ಒಂದು ಚಮಚ ಬಾಯಿಗೆ ಹಾಕ್ಕೊಂಡು ನೀರನ್ನು ಗಳಗಳಗಳ ಅಂತ ಅದನ್ನು ಇದು ಮಾಡಿ ಬಾಯಲ್ಲಿ ಕುಡಿದು ಬಿಡು. ಬೆಳಗ್ಗೆ ಎಷ್ಟೋ 1 ಗಂಟೆಗೆ ಎದ್ದರೂ ಆಯಿತು, 3 ಗಂಟೆಗೆ ಎದ್ದರೂ ಆಯಿತು, ಎದ್ದಾಗ ಒಳಗಡೆ ಹೋಗಿ ವಾರಕ್ಕೆ 3 ದಿವಸ ಮಾಡ್ತೇನೆ. ಅದರಿಂದ ಏನಾಗಿ ಆಗ್ತದೆ, ಕೊರೋನಾನೂ ಬರುವುದಿಲ್ಲ. ಯಾಕಂದರೆ ಇವರು ಯಾರು ಕರ್ಜೆ ಅವರು ಮಾಡಿಕೊಟ್ಟಿದಂತಲ್ಲ, ಇದೆಲ್ಲ ಅದೇ ಔಷಧ ನಾನು ಹೇಳಿದ್ದೆ. ಅದನ್ನು ನೀವು ಏನಂದರೆ ಶಿಸ್ತಿನ ಪ್ರಕಾರ ತಗೊಳ್ಬೇಕು. ನಾವು ದಿವಸ ಅದನ್ನು ವಾರಕ್ಕೆ ಒಂದು 3 ದಿವಸ ನಾನು ಸೇವನೆ ಮಾಡಿಯೇ ಮಾಡ್ತೇನೆ, ಆಯಿತಾ. ಇದರಿಂದಾಗಿ ಏನಾಗ್ತದೆ ಅಂದರೆ ನಿಮಗೆ ಒಳ್ಳೆಯ ಆರೋಗ್ಯ, ಯಾವ ರೀತಿಯಲ್ಲಿ ತೊಂದರೆ ಇಲ್ಲ. ಮತ್ತು ನಿಮ್ಮ ಸ್ಪೌಸಿನ ತಲೆಯು ಹಾಳಾಗಲಿಕ್ಕಿದೆ. ಯಾಕಂದರೆ ವೃಷಭ ರಾಶಿಗೆ ಸಪ್ತಮ ಸ್ಥಾನ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯಲ್ಲೇ ಸೂರ್ಯ ಕೇತು ಬುಧ ಇದ್ದಾನೆ. ಅಂದರೆ ಸೂರ್ಯ ಅಂದರೆ ಆತ್ಮ. ನೋಡಿ, ಸೂರ್ಯ ಸಪ್ತಮದಲ್ಲಿದ್ದರೆ ಏನಾಗ್ತದೆ ಅಂತ ಕೇಳಿದರೆ, ಕೆಲವು ಬಾರಿ ಸಪ್ತಮದಲ್ಲಿರುವ ಸೂರ್ಯ ಮದುವೆಗೂ ತೊಂದರೆ ಮಾಡ್ತಾನೆ. ಬೆಂಕಿ ಅವ, ಸೂರ್ಯ ಅಂದರೆ ಬೆಂಕಿ, ಆಯಿತಾ. ಸೊ ಬೆಂಕಿ ಇದ್ದರೆ ಡೈವರ್ಸ್ ಆಗುವಂಥ ಸಾಧ್ಯತೆ ಎಲ್ಲ ಉಂಟು, ಆಯಿತಾ. ಗ್ರಹಣಸ್ಥ ಆದರೆ ಅಲ್ಲಿ ಸ್ವಲ್ಪ ಜಗಳವಾಗಲಿಕ್ಕೆ ಸಾಧ್ಯತೆ ಉಂಟು. ಸೂರ್ಯ ಕೇತು ಗ್ರಸ್ತ ಆದ, ರಾಹುವಿನಿಂದ ನೀರಿಗೆ ದೃಷ್ಟಿಸಲ್ಪಟ್ಟ, ಅದರಿಂದ ಸೂರ್ಯನಿಗೆ ಯಾವ ರೀತಿ ಅವರದ್ದು ಶಾಪವೇ ಹಾಗೆ. ಯಾರೋ ಆ ಇಬ್ಬರು ರಾಕ್ಷಸರು ರಾಹು ಮತ್ತು ಕೇತು. ಪ್ರಾಬ್ಲಮ್ ಏನಾದರೂ ಕೇತುಗೆ ತಲೆ ಇಲ್ಲ, ಆದ್ದರಿಂದ ಅವನಿಗೆ ಈ ಮಂಡೆ ಓಡೋದಿಲ್ಲ, ತಿಳ್ಕೊಳ್ಳಿ. ರಾಹುಗಾಗಲ್ಲ. ಕೇತು ಇದ್ದರೆ ಏನಾಗುತ್ತೆ ಅಂದರೆ ನಿಮಗೆ ಒಂದು ರೀತಿಯಲ್ಲಿ ಈ ಏನಂತಾರೆ ಅದಕ್ಕೆ, ಆಂಗ್ಸೈಟಿ ಬರ್ತದೆ ನಿಮಗೆ, ಆಂಗ್ಸೈಟಿ ಜ್ವರ. ಓಕೆ, ಸೊ ಆಂಗ್ಸೈಟಿ ಜಾಸ್ತಿ ಇರ್ತದೆ. ರಾಹು ಆಗಲ್ಲ, ರಾಹು ತಲೆ ಓಡಿಸ್ತಾ ಇರ್ತಾನೆ, ಅವನಿಗೆ ದೇಹ ಇಲ್ಲ ಅಷ್ಟೇ, ಆಯಿತಾ. ಸೊ ಆವಾಗ ಏನು ಮಾಡಬೇಕು? ಇದು ನಾನು ಹೇಳಿದ ಪರಿಹಾರ ಮಾಡಿದರೆ ಭಾಳ ಒಳ್ಳೆಯದು. ಯಾಕಂದರೆ ಅದು ನಿಮಗೆ ಗೊತ್ತಾಗೋದಿಲ್ಲ. ಸೊ ಅದು ಎಫೆಕ್ಟ್ ಆಗಬೇಕಾದ್ರೆ ಸುಮಾರು ದಿವಸಗಳು ಬೇಕು, ತಿಳ್ಕೊಳ್ಳಿ. ಮತ್ತು ಯಾರಿಗೆ ಕೊಂಡಲ್ಲಿ ರಾಹು ಚಂದ್ರ ಒಟ್ಟಿಗೆ ಇದ್ದರೆ, ನಾನು ಹೇಳ್ತಿದ್ನಲ್ಲ, ಅವರುಗಳು ಪೀರಿಕೆಗಳು, ಸೋಂಕುಗಳು, ಲೂಸುಗಳು ಅಂತ ಹೇಳಿ ತಲೆ ಕೆಟ್ಟವರು ಅಂತ ಹೇಳ್ತಾನೆ. ಮತ್ತು ಜ್ಯೋತಿಷ್ಯ ಸುಳ್ಳೆ ಹಾಗೆಲ್ಲ ಸ್ವಾಮಿ, ಗ್ರಹಣ ಕಾಲದಲ್ಲಿ ಇನ್ನಷ್ಟು ಆರ್ಭಟವನ್ನು ನೀವು ಸಮುದ್ರದ ಅಲೆಯಲ್ಲಿ ಕಾಣುವಿರಿ. ಒಂದು ವೇಳೆ ಗರ್ಭಿಣಿಯವರಿಗೆ 8 ತಿಂಗಳು ತುಂಬಿತಂದರೆ ಹೆರಿಗೆ ಆಗಲಿಕ್ಕೆ ಇದೇ ಸಮಯ. ಗ್ರಹಣ ಒಂದು, ಅಮಾವಾಸ್ಯೆ ಒಂದು. ಈ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಗರ್ಭಿಣಿ ಹೆಂಗಸರು ಹೆರುವು ಜಾಸ್ತಿ. ನಮ್ಮ ತಾಯಿ ಇದ್ದವರು ಹೇಳ್ತಾರೆ, ಈ ಹೆಂಗಸರಿಗೆ ಇದೇ ಸಂದರ್ಭದ ಬರಬೇಕಾ ಅಂತ. ಸೊ ನಾವು 2 ಗಂಟೆಗೆ ಆ ಮಿಡ್ ವೈಫ್ ಅಂತ ಕರ್ಕೊಂಡು ಬರಲಿಕ್ಕೆ 2.5 ಕಿಲೋಮೀಟ್ರ್ ದೂರ ನಡ್ಕೊಂಡು ಬರಬೇಕು, ಹೋಗ್ಬೇಕು ನಾನು ಮತ್ತು ನಮ್ಮ ತಂದೆ, ಆಯಿತಾ. ಗರ್ಭಿಣಿ ಮಹಿಳೆಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಅಂದರೆ ಅವರಿಗೆ ಮೊದಲು ಆಸ್ಪತ್ರೆ ಸೇರ್ತಾರಿಲ್ಲ, ಮಿಡ್ ವೈಫನ್ನು ಕರ್ಕೊಂಡು ಬರಬೇಕಾಗತ್ತೆ.
ಆದರೆ ಸಪ್ತಮದಲ್ಲಿ ಅಂದರೆ ಚಂದ್ರ ಮತ್ತು ರಾಹು ಇರುವ ವಿರುದ್ಧ ಮನೆಯಾದ ಕೀಟರಾಶಿ ಎನಿಸಿಕೊಂಡಂಥ ಕಾಲಪುರುಷ 8ನೇ ಮನೆಯಾದ ಹರ್ಡಲ್ಸ್ ಮನೆಯಾದ, ಆಯಿತಾ, ಅನಗತ್ಯ ಹರ್ಡಲ್ಸ್ಗಳಿಗೆ ಮನೆಯಾದ ವೃಶ್ಚಿಕದಲ್ಲಿ ಸೂರ್ಯ ಬುಧ ಮತ್ತು ಕೇತುಗಳು ಇರುವವು, ಆಯಿತಾ. ರಾಹುವಿನ ಛಾಯಾ ಅಂದರೆ ಆತ್ಮಕ್ಕೂ ಧಕ್ಕೆ, ನಿಮ್ಮ ಆತ್ಮಬಲ ಕಡಿಮೆ. ಬುಧ ಮತ್ತು ಕೇತು ಅಂದರೆ ನೀವು ಜ್ಯೋತಿಷ್ಯರ ಬಳಿ ಬೇಡ ಅಂದರೂ ಕೂಡ ಹೋಗಲೇಬೇಕಾಗತ್ತೆ, ಆ ರೀತಿ ಎಳೀತದೆ ಅದು, ಆಯಿತಾ. ಅಥವಾ ಮಂತ್ರವಾದಿಗಳ ಮನೆಗೆ ಹೋಗುವ ಸಾಧ್ಯತೆ ಉಂಟು, ಯಾಕಂದರೆ ಅದು ಕಾಲಪುರುಷನ ಅಷ್ಟಮ ಮನೆ. ಕಾಲಪುರುಷನ ಅಷ್ಟಮ ಮನೆ ಅಂದರೆ ಈ ರೀತಿಯ ಪ್ರಾಬ್ಲಮ್ ಬರ್ತದೆ. ಇನ್ನು ನಿಮ್ಮ ತಂದೆಯವರು ಶನಿ ಮತ್ತು ಗುರು ಅವರಲ್ಲಿಯೇ ಇರುವುದರಿಂದ ಸ್ವಲ್ಪ ಶಿಸ್ತು ಮತ್ತು ನಿಯತ್ತಿನ ಧರ್ಮದಿಂದ ನಡೆಯಲಿಕ್ಕಿದ್ದಾರೆ ಅಂತ ಹೇಳ್ಬೋದು, ಆಯಿತಾ. ಸೊ ಅವರಿಗೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ತಂದೆ ಅಂದರೆ 9ನೇ ಮನೆ ಆಗ್ತದೆ, ಮಕರ ರಾಶಿ ಆಗ್ತದೆ. ಮಕರ, ಕುಂಭ, ಮೀನ, ಮೇಷ, ವೃಷಭ ಅಂದರೆ 5ನೇ ಮನೆ ಆಯಿತು. 5ನೇ ಮನೆಯಲ್ಲಿ ರಾಹು, ನಾಗ ಮತ್ತು ಪಾರ್ವತಿ ದೇವಿ ಒಟ್ಟಿಗೆ ಇದ್ದಾರೆ. ಆದ್ದರಿಂದ ಏನಾಗ್ತದೆ, ಸ್ವಲ್ಪ ಒಳ್ಳೆಯದೇ ಆಗ್ತದೆ, ಏನು ತೊಂದರೆ ಇಲ್ಲ. ಅವರ ಒಂದು ಬುದ್ಧಿವಂತಿಕೆಗೆ ಗೆದ್ದಲು ಹಿಡಿದ ಹಾಗೆ ಅನಿಸುತ್ತೆ, ಆಯಿತಾ. ಇನ್ನು ಮಿಥುನ ರಾಶಿಯವರಿಗೆ ಏನೆಲ್ಲ ತೊಂದರೆಗಳು ಆಗ್ಬೋದು, ನಾನು ಇದು ತೊಂದರೆ ಮಾತ್ರ ಹೇಳ್ತಾ ಇದ್ದೀನಿ ನಿಮಗೆ. ಗ್ರಹಣ ಅಂದರೆ ನಿಮಗೆ ತೊಂದರೆ ಆಗಲೇಬೇಕಂತ. ಮಿಥುನ ರಾಶಿಯವರಿಗೆ 12ನೇ ಮನೆಯಲ್ಲಿ ರಾಹು ಚಂದ್ರ ಇರೋದು ಅಂದರೆ ಎಡಗಣ್ಣಿಗೆ ತೊಂದರೆ ಆಗ್ತದೆ. ಎಡಗಣ್ಣಿಗೆ ಕನ್ನಡಕ ಬರ್ಬೋದು, ಇಲ್ಲ ಲೇಸರ್ ಆಪರೇಷನ್ ನಮ್ಮಂಥವರಿಗೆ ಪರೆ, ಈಗ ನನಗೂ ಬರ್ತಾ ಇದೆ, ಆದ್ದರಿಂದ ಆಪರೇಷನ್ ಆಗಬೇಕು. ಇನ್ನು ಕುಟುಂಬಕ್ಕೆ ಫಾರಿನ್ ಕನೆಕ್ಷನ್ ಬರಲಿಕ್ಕಿದ್ದೇನೆ, ಯಾಕಂದರೆ ನಿಮ್ಮ ಕುಟುಂಬ 2ನೇ ಮನೆ ಕರ್ಕ ರಾಶಿ ಅದು. ಕರ್ಕ ರಾಶಿಗೆ ಅದು ಲಾಭಸ್ಥಾನ. 11ನೇ ಮನೆ ಅಂದರೆ ಫಾರಿನ್ ಕನೆಕ್ಷನ್, ಅಥವಾ ದೊಡ್ಡಣ್ಣನಿಗೆ ಏನಾದರೂ ಒಂದು ತೊಂದರೆ, ಎಮೋಷನಲ್ ಇದಾಗ್ಬೋದು. ಓಕೆ, ಮಿಥುನ ರಾಶಿಗೆ ಅಣ್ಣನ ಮನೆ ಯಾವುದು? ಮೇಷರಾಶಿ ಬರ್ತದೆ. ಮೇಷಕ್ಕೆ 2ನೇ ಮನೆ, ಕುಟುಂಬದಲ್ಲಿ ತೊಂದರೆ ಅಂತ, ಅಥವಾ ಫಾರಿನ್ ಕರೆನ್ಸಿ ಅವರಿಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ಆದರೆ ಇದು ಮಿಥುನ ರಾಶಿ. ಮಿಥುನ ರಾಶಿಗೆ ಏನು ಮಾಡುವುದು? ನಿಮ್ಮ ತಾಯಿಯವರು ಸ್ವಲ್ಪ ಬಿಲ್ಬಿಲಿ ಅಂತ ನಿಮ್ಮಿಂದಾಗಿ ಒದ್ದಾಡ್ಬೋದು. ಯಾಕಂದರೆ ನಿಮ್ಮ ತಾಯಿ ಮನೆ ಮಿಥುನ ರಾಶಿಗೆ ತಾಯಿ ಕನ್ಯಾ, ಕನ್ಯಾಕ್ಕೆ ಅದು ವೃಷಭ ರಾಶಿ ಎಷ್ಟಾಯಿತು? ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ, ಮೇಷ, ವೃಷಭ, 9ನೇ ಮನೆ ಆಯಿತು. 9ನೇ ಮನೆ ಅಂದರೆ ಅಡ್ಡಿಲ್ಲ. 9ನೇ ಮನೆ ಭಾಗ್ಯದಲ್ಲಿ ರಾಹುಚಂದ್ರ, ಸ್ವಲ್ಪ ಮಟ್ಟಿಗೆ ರಾಹುಚಂದ್ರ ಇದ್ದರೆ ಫಾರಿನ್, ಓಕೆ, ವಿದೇಶ ಪ್ರಯಾಣ. ಇನ್ನು ನಿಮ್ಮ ಮಕ್ಕಳಿಗೆ ಪರದೇಶ ಪ್ರವೇಶಕ್ಕೆ ಅವರ ಮಂಡಿ ಸರಿಯಾಗಿ ಕೆಲಸ ಮಾಡಲಿಕ್ಕಿಲ್ಲ. ಯಾಕಂದರೆ ಮಕ್ಕಳಿಗೆ ಯಾವುದು, ನಿಮ್ಮ ಮಕ್ಕಳಂದರೆ ಮಿಥುನ ರಾಶಿಗೆ ಪಂಚಮ ಸ್ಥಾನ, ಇದು ತುಲಾ ರಾಶಿ, ತುಲಾ ರಾಶಿಗೆ ಅದು ಅಷ್ಟಮ ಸ್ಥಾನ, ವೃಷಭ ರಾಶಿ ಅಷ್ಟಮ ಸ್ಥಾನ. ಹರ್ಡಲ್ಸ್, ಅನಗತ್ಯ ಹರ್ಡಲ್ಸ್. ಇನ್ನು ಮಿಥುನ ರಾಶಿಯ ಸ್ಪೌಸಿಗೆ ಆಸ್ಪತ್ರೆ ಹೋಗೋ ಸಾಧ್ಯ, ಯಾಕಂದರೆ ಅದು 6ನೇ ಮನೆ ಬರ್ತದೆ. 6ನೇ ಮನೆ ಬಂದರೆ ಆಸ್ಪತ್ರೆ ಅಥವಾ ಕಫ, ಕೋಲ್ಡು ಎಲ್ಲ ಬರುವಂಥ ಸಾಧ್ಯತೆ ಉಂಟು. ಮಿಥುನದವರ ಅಣ್ಣನಿಗೆ ಬಲಗಣ್ಣಿನ ತೊಂದರೆಯಿಂದ ನರಳಬಹುದು, ಯಾಕಂದರೆ ಅದು ಅಣ್ಣನಿಗೆ ಎರಡನೇ ಮನೆ ಆಗ್ತದೆ. ಸ್ನೇಹಿತರು ಕೂಡ ಇದ್ದರೆ ಅವರಿಗೆ ಬಲಕಣ್ಣಿನ ತೊಂದರೆ ಇರ್ತದೆ. ಇನ್ನು ಕರ್ಕ ರಾಶಿಯವರಿಗೆ ಯಾವ ರೀತಿಯ ಫಲಗಳು ಅಥವಾ ಯಾವ ರೀತಿಯ ಒಂದು ತೊಂದರೆ ಅಂತ, ವೃಷಭ ರಾಶಿ 11ನೇ ಮನೆ ಆಗಿರ್ತದೆ. ಅಂದರೆ ಇವರು ಅಣ್ಣನ ಮನೆಯೂ ಹೌದು, ಸ್ನೇಹಿತರ ಮನೆಯೂ ಹೌದು. ಇವರಿಗೆ ಪರದೇಶ ಪ್ರವೇಶ ಮಾಡುವ ತೊಂದರೆಗಳು ಬರುವಂಥ ಸಾಧ್ಯತೆ ಉಂಟು. ಕರ್ಕ ರಾಶಿಯು ಏನಾದರೂ ದೇಹದಲ್ಲಿ ತೊಂದರೆಗಳಿದ್ದಲ್ಲಿ ಇನ್ನೂ ಒಂದು 6 ತಿಂಗಳು ಅದು ಅನುಭವಿಸಬೇಕಾಗ್ತದೆ. ಇವರ ಸ್ಪೌಸಿಗೆ ಸುಖದಲ್ಲಿ ತೊಂದರೆಗಳು, ತಾಯಿಯಿಂದ ದೂರವಿರಬೇಕಾಗ್ತದೆ. ಯಾಕಂದರೆ ಸ್ಪೌಸಿಯಲ್ಲಿ ಕರ್ಕ ರಾಶಿಯ ಸ್ಪೌಸು ಮಕರ ರಾಶಿ ಬರ್ತದೆ. ಮಕರ ರಾಶಿಗೆ 4ನೇ ಮನೆಯಲ್ಲಿ ಮಕರ, ಕುಂಭ, ಮೀನ, ಮೇಷ, ವೃಷಭ ಪಂಚಮ ಮಕ್ಕಳ ಸ್ಥಾನದಲ್ಲಿ ರಾಹುಚಂದ್ರ ಇರ್ತಾನೆ ಅಂತ ಆಯಿತಾ. ಸೊ ಅದರಿಂದ ಇವರ ತಂದೆ ಯಾವುದು? ಕರ್ಕ ರಾಶಿಯವರ ತಂದೆ ಕರ್ಕ 9ನೇ ಮನೆ, 9ನೇ ಮನೆ ಮೀನರಾಶಿ. ಮೀನರಾಶಿಗೆ ಅದು 3ನೇ ಮನೆ. ಕಮ್ಯುನಿಕೇಷನಲ್ಲಿ ತೊಂದರೆಗಳು ಬರ್ಬೋದು. ಕರ್ಕ ರಾಶಿಯ ಪ್ರೊಫೆಷನಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ತೊಂದರೆಗಳು ಬರಲಿಕ್ಕೆ ಸಾಧ್ಯತೆ ಉಂಟು ಆಯಿತಾ. ಇವರ ಮಕ್ಕಳ ಮಂಡಿಯು ಹತ್ತ ಹಾಳಾಗಲಿಕ್ಕೆ, ಮಕ್ಕಳು ಮಾತನ್ನು ಕೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕರ್ಕ ರಾಶಿಗೆ ಪಂಚಮ ಸ್ಥಾನ ಯಾವುದು? ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ. ಆ ವೃಶ್ಚಿಕದವರಿಗೆ ಡೈರೆಕ್ಟ್ ಎಫೆಕ್ಟ್ ಅಲ್ವಾ. ಸೊ ಆದ್ದರಿಂದ ಇವರು ಹರ್ಗಿಸ್ ಅವರ ಮಾತನ್ನು ಕೇಳುವುದಿಲ್ಲ, ಯಾವುದೋ ಮಿಥುನ ರಾಶಿಯವರ ಮಾತನ್ನು ಕೇಳಲಾರರು. ಇದಿಷ್ಟು ಮೇಷದಿಂದ ಸಿಂಹದವರಿಗೆ ಗ್ರಹಣದ ಫಲಗಳನ್ನು ಹೇಳಿದ್ದೇನೆ ಆಯಿತಾ. ಇನ್ನು ಮುಂದಿನ ಭಾಗದಲ್ಲಿ ನೀವು ಉಳಿದ ರಾಶಿಗಳ ಬಗ್ಗೆ ತಿಳಿಸಲಿಕ್ಕಿದ್ದೇನೆ ಆಯಿತಾ. 9481156540 is my mobile number. Thank you very much.